ರಾಬರ್ಟ್ ಗ್ರೀನ್ ರವರ The 48 Laws of Power ಪುಸ್ತಕದ ಲಾ ನಂಬರ್ 40 ಹೇಳುತ್ತೆ, "Despise the free lunch." ಅಂದರೆ ಉಚಿತವಾಗಿ ಊಟವನ್ನು ತಿರಸ್ಕರಿಸಿ ಅಂತ. ಅಂದರೆ ಉಚಿತವಾಗಿ ಸಿಗುವಂಥ ವಸ್ತುಗಳನ್ನು ತಿರಸ್ಕರಿಸಿ. ಅನೇಕ ಬಾರಿ ಉಚಿತವಾಗಿ ಸಿಗುವಂಥ ವಸ್ತುಗಳ ಹಿಂದೆ ಯಾವುದೋ ಷಡ್ಯಂತ್ರ ಅಥವಾ ರಹಸ್ಯ ಉದ್ದೇಶ ಇದ್ದೇ ಇರುತ್ತೆ. ಯಾರಾದರೂ ನಿಮಗೆ ಉಚಿತ ಉಡುಗೊರೆ ನೀಡಿದರೆ ನೀವು ಅವರ ಕೃಪೆಗೆ ಒಳಗಾಗುತ್ತೀರಿ. ನಿಮ್ಮಲ್ಲಿ ಅವರ ಋಣವಿರುತ್ತದೆ. ಅದರಿಂದಾಗಿ ಅವರ ಯಾವ ಕೆಲಸವನ್ನು ನೀವು ನಿರಾಕರಿಸಲು ಸಾಧ್ಯವಾಗುವುದಿಲ್ಲ. ಒಬ್ಬ ವ್ಯಕ್ತಿ ನಿಮಗೆ ಏನನ್ನಾದರೂ ಉಚಿತವಾಗಿ ಕೊಟ್ಟರೆ ಅದಕ್ಕೆ ಪ್ರತಿಯಾಗಿ ಅವರು ಖಂಡಿತವಾಗಿ ನಿಮ್ಮಿಂದ ಏನನ್ನಾದರೂ ಬಯಸುತ್ತಾರೆ. ಹೌದು, ಮೀನು ಕೇವಲ ಗಾಳದಲ್ಲಿನ ಆಹಾರವನ್ನೇ ನೋಡುತ್ತದೆ. ಆದರೆ ಗಾಳ ಹಾಕಿದವನು ಅದಕ್ಕೆ ಆಹಾರವನ್ನು ಏಕೆ ಕೊಡ್ತಾ ಇದ್ದಾನೆ ಎಂಬುದನ್ನು ತಿಳಿಯದೆ ಅದು ಬಲೆಗೆ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಆದ್ದರಿಂದ ಯಾರ ಕೃಪೆಗೂ ಒಳಗಾಗಬೇಡಿ ಮತ್ತು ಉಚಿತವಾಗಿ ಸಿಗುವಂಥ ವಸ್ತುಗಳನ್ನು ತಪ್ಪಿಸಿ. ಇದರಿಂದಾಗಿ ನೀವು ಯಾರಿಗೆ ಬೇಕಾದರೂ ಯಾವಾಗ ಬೇಕಾದರೂ ನನ್ನಿಂದ ಆಗುವುದಿಲ್ಲ ಅಂತ ಹೇಳಬಹುದು ಮತ್ತು ಯಾವುದೇ ಬಂಧನವಿಲ್ಲದೆ ಸ್ವತಂತ್ರವಾಗಿ ಬದುಕಬಹುದು.